ಕನ್ಯಾ ರಾಶಿ, ಕನ್ಯಾ ರಾಶಿಯ ಪ್ರಕಾರವಾಗಿ ಆ ಕನ್ಯಾ ರಾಶಿ ಸಂಜಾತರೆಲ್ಲರಿಗೂ ಕೂಡ ಆತ್ಮೀಯ ವೈಶಾಖ ಮಾಸಕ್ಕೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಕನ್ಯಾ ರಾಶಿಯ ಅಧಿಪತಿ ಅಂತ ಬುಧನು ಭಾಗ್ಯದಲ್ಲಿ ಬಂದಿರತಕ್ಕಂಥದ್ದು ಅತ್ಯುತ್ತಮವಾದಂತಹ ಯೋಗ ಎನ್ನುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಅಲ್ಲಿ ಚತುರ್ಗ್ರಹ ಯೋಗ ಉಂಟಾಗ್ತಾ ಇರ್ತಕ್ಕಂಥದ್ದು. ದಶಮಾಧಿಪತಿ ಆದಂಥವನು ಈ ಒಂದು ರಾಶಿಯಾಧಿಪತಿ ಅಂತ ಬುಧನಾಗಿದ್ದರಿಂದ ನಿಮ್ಮ ನಿಮ್ಮ ಜಾತಕದಲ್ಲಿ ಅನೇಕ ವಿಧವಾದ ವ್ಯತ್ಯಾಸಗಳಿರ್ಬೋದು. ಜಾತಕ ಪರಿಶೀಲನೆಯಿಂದ ಮಾತ್ರ ಎಲ್ಲವನ್ನು ಹೇಳ್ಬೋದು. ಈಗಾಗಲೇ ರಾಶಿಯಲ್ಲಿ ಕುಳಿತಂತಹ ಕೇತು ಅನೇಕ ವಿಧವಾದಂತಹ ಕಾರ್ಯಗತಿಗೆ ವಿಘ್ನವನ್ನು ತಂದಿರಬಹುದು, ಅಥವಾ ನಿಮ್ಮ ನಿರ್ಣಯಾತ್ಮಕ ಶಕ್ತಿಗೆ ಕೊರತೆಯನ್ನು ತಂದಿರತಕ್ಕಂತಹ ಕುಜ ರಾಹುಗಳಿರ್ಬೋದು. ಅಷ್ಟಮಾಧಿಪತಿ ಅಂತ ಕುಜನು ಸಪ್ತಮದಲ್ಲಿರುವುದರಿಂದ ಗಂಡ ಹೆಂಡತಿಯರ ಮಧ್ಯದಲ್ಲಿ ಅನೇಕ ವಿಧವಾದಂತಹ ದೋಷಗಳು ಉಂಟಾಗಿದ್ದರೆ ಖಂಡಿತವಾಗಿಯೂ ಆ ಜಾತಕವನ್ನು ಪರಿಶೀಲನೆ ಮಾಡುವುದು ಅತಿ ಮುಖ್ಯವಾಗಿದೆ. ಅದೇ ರೀತಿಯಾಗಿ ಅನೇಕ ವಿಧವಾದ ಅನಾರೋಗ್ಯ ಇತ್ಯಾದಿಗಳಿದ್ದರೂ ಕೂಡ ಖಂಡಿತವಾಗಿ ವೈದ್ಯರ ಬಳಿ ಹೋಗುವಂತೆಯೇ ನೀವು ಆ ವೈದ್ಯರ ಉಪ ಔಷಧೋಪಚಾರಗಳ ಜೊತೆಗೆ ಈ ಒಂದು ಜಾತಕ ಪರಿಶೀಲನೆ ಅತ್ಯಂತ ಅಗತ್ಯ ಎಂಬುದಾಗಿ ಕಂಡುಬರುತ್ತೆ. ಹಾಗಾಗಿ ಅದನ್ನು ಅತಿ ಸುಲಭವಾಗಿ ನಮ್ಮನ್ನು ಕೂಡ ಸಂಪರ್ಕಿಸಲಿಕ್ಕೆ ಅವಕಾಶ ಇದೆ. ನಿಮಗೂ ಕೂಡ ನಿಮ್ಮ ಅತ್ಯುತ್ತಮವಾದ ಮಾರ್ಗದರ್ಶಕರಿದ್ದರೆ ಅವರಲ್ಲೂ ಕೂಡ ನೀವು ಖಂಡಿತವಾಗಿ ಕೇಳುವಂತಹ ಕ್ರಿಯೆಯನ್ನು ದಯವಿಟ್ಟು ಬಿಡಬೇಡಿ. ಅಷ್ಟಮಾಧಿಪತಿಯ ಜೊತೆಗಿರ್ತಕ್ಕಂತಹ ಕುಜ ಮತ್ತು ಇಲ್ಲಿ ರಾಹುವಿನ ಒಂದು ಯುತಿಯಿಂದಾಗಿ ಅನೇಕ ವಿಧವಾದ ಗೊಂದಲಗಳು ನಿಮ್ಮ ಜೀವನದಲ್ಲಿ ಸೃಷ್ಟಿಯಾಗಬಹುದು. ಈ ಚತುರ್ಗ್ರಹ ಯೋಗದಿಂದ ನಿಮ್ಮ ಜೀವನಕ್ಕೆ ಅತ್ಯುತ್ತಮವಾದಂತಹ ಭದ್ರ ಬುನಾದಿ, ಉತ್ತಮವಾದ ಜೀವನಕ್ಕೆ ಸಿಗತಕ್ಕಂತಹ ಸಂದರ್ಭದಲ್ಲೂ ಕೂಡ ನೀವು ಕೆಟ್ಟ ಫಲವನ್ನು ಅನುಭವಿಸ್ತಾ ಇದ್ದರೆ ಜಾತಕ ಪರಿಶೀಲನೆ ಅತ್ಯಂತ ಅಗತ್ಯ ಎಂಬುದಾಗಿ ನಮಗೆ ಇಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ನಿಮ್ಮ ಎಲ್ಲ ವಿಷಯಗಳಲ್ಲೂ ಕೂಡ ಚತುರ್ಥಾಧಿಪತಿಯಾದ ಗುರು ಮತ್ತು ಸಪ್ತಮಾಧಿಪತಿಯಾದ ಗುರು ದಶಮಕ್ಕೆ ಬಂದ ಭಾಗ್ಯದಲ್ಲಿ ಬಂದಿರತಕ್ಕಂಥದ್ದು. ಪೂರ್ವ ಜನ್ಮದ ಸಂಯೋಗದಿಂದ ಉತ್ತಮ ಪತ್ನಿ ಅಥವಾ ಉತ್ತಮ ಪುತ್ ಪತಿ ಸಿಗತಕ್ಕಂಥ ಯೋಗ ಅಥವಾ ಉತ್ತಮ ಪುತ್ರರ ಒಂದು ಸಂತಾನ ಯೋಗ ಇತ್ಯಾದಿಗಳು ಎಲ್ಲವೂ ಕೂಡ ಇರುವುದರಿಂದಾಗಿ ಯಾರ್ಯಾರಿಗೆ ಈ ಕಾಲ ಕಾಲಕ್ಕೆ ತಕ್ಕಂತೆ ಯಾವ್ಯಾವ ಫಲಗಳು ನಿಮಗೆ ಲಭ್ಯವಾಗುವಂಥ ಸಮಯವೋ ಅದಕ್ಕೆ ತಕ್ಕಂತೆ ಪುತ್ರಾರ್ಥಗಳಿಗೆ ಅತ್ಯುತ್ತಮವಾದ ಪುತ್ರರು ಹಾಗೂ ಜ್ಞಾನಾರ್ಥಗಳಿಗೆ ಅತ್ಯುತ್ತಮವಾದ ಜ್ಞಾನವೂ ಸಿಗತಕ್ಕಂಥ ಯೋಗ, ಅತಿ ಉತ್ತಮವಾದ ಪತಿ ಅಥವಾ ಪತ್ನಿ ಸಿಗತಕ್ಕಂತಹ ಯೋಗ ಈ ಒಂದು ಚತುರ್ಗ್ರಹ ಯೋಗದಿಂದ ಖಂಡಿತವಾಗಿ ಸಿಕ್ಕಿದೆ. ಅದಕ್ಕೆ ಪೂರಕವಾಗಿ ತಾವಿದ್ದಾಗ ಅದಕ್ಕೆ ಸೂಕ್ತವಾದ ಆರಾಧನೆಯನ್ನು ಮಾಡಿದಾಗ ವಿಶೇಷವಾಗಿ ತಾಯಿ ತಂದೆಗೆ ನಿರಂತರ ನಮಸ್ಕಾರ ಮಾಡ್ತಾ ಎಲ್ಲ ರೀತಿಯಾದಂತಹ ಗುರು ಗಣಪತಿ ಕುಲದೇವರ ಆರಾಧನೆಯನ್ನು ಗುರು ಹಿರಿಯರನ್ನ ನಮಸ್ಕರಿಸ್ತಾ ಗೌರವಿಸ್ತಾ ನಿಮ್ಮ ನಿಮ್ಮ ಕಾರ್ಯದಲ್ಲಿ ಯಶಸ್ಸನ್ನು ಪಡ್ತಕ್ಕಂತಹ ನಿಟ್ಟಿನಲ್ಲಿ ಆತ್ಮಬಲ ಮನೋಬಲಗಳೊಂದಿಗೆ ನೀವು ನುಗ್ಗಿ ನಡೀತಾ ಇದ್ದಂಥವರಾಗಿದ್ದರೆ ನಿಮಗೆ ಸಂಪೂರ್ಣ ಫಲ ಖಂಡಿತವಾಗಿ ಇದರಿಂದ ಸಿಕ್ಕೇ ಸಿಗುತ್ತೆ. ಗಣಪತಿಯ ಆರಾಧನೆ ಅತಿ ಮುಖ್ಯವಾಗಿ ಕೇತುವಿನ ಒಂದು ಸ್ಥಿತಿಗತಿಗಳಿಂದ ಕನ್ಯಾ ರಾಶಿಯವರಿಗೆ ಅತಿ ಮುಖ್ಯವಾಗಿ ಕಂಡು ಬರ್ತದೆ. ಹಾಗಾಗಿ ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ ಯಾವ ಗ್ರಹ ಸ್ಥಿತಿಗಳ ಪ್ರಾಧಾನ್ಯತೆ ಈಗ ನಡೀತಾ ಇದೆ ಅದರ ಮೂಲಕವಾಗಿ ನಿಮ್ಮ ಫಲವು ನಿರ್ಣೀತವಾಗುತ್ತೆ. ಅದಕ್ಕಾಗಿ ಕೂಡ ನಮ್ಮನ್ನು ಸಂಪರ್ಕಿಸಬಹುದು ಆತ್ಮೀಯರೇ. ನಿಮ್ಮ ಈ ಕನ್ಯಾ ರಾಶಿ ಸಂಜಾತರಲ್ಲಿ ಕೂಡ ಈ ಚತುರ್ಗ್ರಹ ಯೋಗದಿಂದ ಬುಧನ ಒಂದು ದಶಮಾಧಿಪತಿ ಉತ್ತಮ ಉದ್ಯೋಗ ಯೋಗ ಹಾಗೂ ಉತ್ತಮ ಆರೋಗ್ಯ ಯೋಗ ಮತ್ತು ನಿಮ್ಮ ವಾಕ್ಚಾತುರ್ಯ ಮತ್ತು ನಿಮ್ಮ ಕಲಾಶಕ್ತಿಗೆ ಸಂಪೂರ್ಣವಾದ ಗೌರವ, ಮನ್ನಣೆ, ಅವಕಾಶ ಎಲ್ಲವೂ ಕೂಡ ಲಭ್ಯವಾಗುವಂಥ ಯೋಗ. ಆದರೆ ನಿಮ್ಮ ಪ್ರಯತ್ನ ಅತಿ ಮುಖ್ಯವಾಗಿರ್ತದೆ ಎನ್ನುವುದನ್ನು ಮರಿಬೇಡಿ. ಹಾಗಾಗಿ ಸಂಪೂರ್ಣವಾಗಿ ಪ್ರಯತ್ನಶೀಲರಾದಂಥ ನಿಮಗೆ ದೈವ ಬಲ ಎನ್ನುವಂಥದ್ದು ಈ ಎಲ್ಲ ವಿಚಾರಗಳಲ್ಲೂ ಕೂಡ ಬಂದು ಸೇರಿರುವುದು ಅತಿ ಅತಿ ಉತ್ತಮವಾದಂತಹ ಒಂದು ಸುಸಮಯ. ಆದ್ದರಿಂದಾಗಿ ಕನ್ಯಾ ರಾಶಿಯವರೇ, ಖಂಡಿತವಾಗಿ ಉತ್ತಮ ಎಲ್ಲ ಫಲವನ್ನು ನೀವು ಪಡೆಯುವಂತರಾಗಿ.